ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಗುರುವಾರ, ಗುರು ಪೂರ್ಣಿಮೆ. ಎದ್ದು ನಮ್ಮ ಮನೆಯವ್ರಿಗೆ ತಿಂಡಿ ಮಾಡ್ತಾಯಿದ್ದೀನಿ. ನಾನು ಚಪಾತಿ ಮತ್ತು ಇದ್ರ ಪಲ್ಯ ಮಾಡೋಣ ಅಂತ ಇದು ಬೇಯಿಸಿಟ್ಟಿದ್ದೀನಿ. ಏನು ಹೂಕೋಸು, ಸಾರಿ ಹೂಕೋಸು ಅಂತೀನಿ, ಎಲೆಕೋಸು ಗೈಸ್ ಬೇಯಿಸಿಟ್ಟಿದ್ದೀನಿ. ಅದಕ್ಕೆ ಅರ್ದ್ಬಿಟ್ಟು ಫಸ್ಟ್ ತಟ್ಟೆಗೆ ಹಾಕೋಣ. ಫಸ್ಟ್ ತಟ್ಟೆಗೆ ಹಾಕೊಬಿಟ್ಟು ಆಮೇಲೆ ಒಂದು ಕಡೆಯಿಂದ ಬೇಯಿಸ್ಬೋದು, ಹಂಗೆ ಪಲ್ಯ ಮಾಡ್ಕೊಂಡು ಅಂದ್ಬಿಟ್ಟು ಅರಿತಾ ಇದ್ದೀನಿ. ಇದು ಬೇಗ ಪೂಜೆ ಮಾಡೋಣ ಅಂತ ಇದ್ದೀನಿ ಗೈಸ್, ಗುರು ಪೂರ್ಣಿಮೆ ಅಲ್ವಾ. ಸೊ ಹಂಗಾಗಿ ಅವ್ರಿಗೆ ತಿಂಡಿ ಮಾಡಿಕೊಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆದರೆ ಇನ್ನೊಂದೇನು ಗೊತ್ತಾ ಗೈಸ್, ಹೂವನೇ ಇಲ್ಲ ಇವತ್ತು. ಒಂದು ಸ್ವಲ್ಪ ಏನೋ ದಾಸವಾಳ ಹೂವು ಇದೆ, ಕೋಲು ಹೂವು ಥರ ಅಷ್ಟೇ. ಬಟ್ ಹೂವು ಇಲ್ಲ, ಬಟ್ ಬೇಜಾರಾಗ್ತಿದೆ. ನೋಡೋ ರಾಯರು ಏನು ಮಾಡ್ತಾರೋ ಗೊತ್ತಿಲ್ಲ. ರಾಯರೇ ನಾನು ಪೂಜೆ ಮಾಡೋದಕ್ಕೆ ಹೂವಾರು ಬಂದರೆ ಸಾಕು ರಾಯರೇ. ಹೂವು ತಗೊಂಡು ಮನಸ್ಫೂರ್ತಿ ಪೂಜೆ ಮಾಡಬೇಕು ರಾಯರಿಗೆ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ನೀವೆಲ್ಲ ಯಾವ ಯಾವ ಥರ ಪೂಜೆ ಮಾಡ್ತೀರಿ ಹೇಳಿ. ನಾನು ಸಿಂಪಲ್ ಪೂಜೆ ಅಷ್ಟೇ, ರಾಯರಿಗೆ ಆಡಂಬರದ ಪೂಜೆನೂ ಇಷ್ಟ ಆಗಲ್ಲ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಪೂಜೆ ಮಾಡಿದರೆ ಸಾಕು. ಬಟ್ ನೋಡ್ತೀನಿ, ನಾನು ಪೂಜೆ ಮಾಡೋದಕ್ಕೆ ಹೂವಾದ್ರು ಏನಾದ್ರು ಬಂದರೆ ಹೂವು ತಗೋತೀನಿ, ಇಲ್ಲಾಂದರೆ ಇವಾಗ ನನ್ನ ಹತ್ರ ಎಷ್ಟು ಹೂವು ಇದೆ ಅಷ್ಟರಲ್ಲೇ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಇದು ಗುರು ಪೂರ್ಣಿಮೆ ಗುರುವಾರ ಬಂದಿರೋದ್ರಿಂದ ತುಂಬ ಒಳ್ಳೆಯದು. ನಿಮಗೆ ಏನು ಬೇಡ್ಕೋಬೇಕು ಅಂತ ಅನಿಸುತ್ತೆ ಅದನ್ನು ಬೇಡ್ಕೊಳ್ಳಿ, ಓಕೆನಾ? ಆಮೇಲೆ ನಿಮ್ಮ ಕೈಲಾದಷ್ಟು ಹೇಗೆ ಪೂಜೆ ಮಾಡಬೇಕು ಅಂತ ಅನಿಸುತ್ತೆ ಆ ಥರ ಪೂಜೆ ಮಾಡಿ ಸಾಕು. ಒಂದು ತುಳಸಿ ದಳ ಇಟ್ರೂ ಸಾಕು, ಹೂವನೇ ಬೇಕು ಅಂತೇನಿಲ್ಲ. ಬಟ್ ನನಗೆ ತುಂಬ ಇಷ್ಟ ಅವರ ರಾಯರಿಗೆ ಅಲಂಕಾರ ಮಾಡಿ ಅವ್ರನ್ನ ಕಣ್ಣು ತುಂಬ ನೋಡಿ ಹೂವು ಮಾಡಿಸಿ ಪೂಜೆ ಮಾಡೋದಂದ್ರೆ ತುಂಬ ಇಷ್ಟ. ಸಂಜೆ ಟೆಂಪಲ್ಗೂ ಹೋಗಿ ಬರಬೇಕು, ರಾಯರ ದರ್ಶನ ಮಾಡಿ ಇವತ್ತು ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಮನೆಗಳಲ್ಲಿ ಏನಾದ್ರು ತುಪ್ಪ ಇದ್ದರೆ ನಿಮ್ಮ ಕೈಲಾದಷ್ಟು ತುಪ್ಪ ದೀಪ ಹಚ್ಚೋಕೆ ಟ್ರೈ ಮಾಡಿ ಗೈಸ್. ಗುರು ಗುರುವಾರ ನೀವು ಎಷ್ಟು ತುಪ್ಪ ದೀಪ ಹಚ್ತೀರೋ ರಾಯರು ಅಷ್ಟು ವರ ಕೊಡ್ತಾರೆ. ಅದು ಮನಸ್ಫೂರ್ತಿ, ಅಯ್ಯೋ ನನ್ನ ತುಪ್ಪ ಹೋಯ್ತಲ್ಲ ಅಂತ ಹಚ್ಚೋದಲ್ಲ, ಮನಸ್ಫೂರ್ತಿ ಒಳ್ಳೆ ಮನಸ್ಸಿಂದ ಹಚ್ಚಿ ಗೈಸ್. ನಿಮ್ಗೆ ಎಷ್ಟು ಒಳ್ಳೇದಾಗುತ್ತೆ ಅಂತ ನೋಡಿ. ನೀವು ದೇಹ ಎಷ್ಟು ದಂಡಿಸ್ತೀರಾ, ರಾಯರು ಎಷ್ಟು ಸೇವೆ ಮಾಡ್ತೀರಾ, ರಾಯರು ಅಷ್ಟು ಕೊಡ್ತಾರೆ. ಇವಾಗ ಕೊಡಲ್ಲ ಅಂತ ಅಂದರೆ ಏನೋ ನಿಮ್ಮ ಕರ್ಮಗಳಿರುತ್ತೆ, ನಿಮ್ಮ ಕರ್ಮಗಳೆಲ್ಲ ಅದು ಇದಾಗಬೇಕಲ್ಲ. ರಾಯರ್ ಮಾಡಿ ಒಂದಲ್ಲ ಒಂದು ದಿವಸ ನಿಮ್ಮದು ಪ್ರತಿಫಲ ಕೊಟ್ಟೇ ಕೊಡ್ತಾರೆ. ನಿಮ್ಮ ಸೇವೆದೆ, ನಿಮ್ಮ ಸೇವೆಗೆ ದೇಹ ದಂಡಿಸಿರ್ತೀರ, ನೀವೇನೋ ಒಂದು ಮಾಡಿರ್ತೀರ ಭಕ್ತಿಯಿಂದ ಅಂತ ಅಂದರೆ ಆ ರಾಯರು ಯಾವ ಟೈಮಲ್ಲಿ ನಿಮ್ಮ ಕರ್ಮಗಳೆಲ್ಲ ಕಳೆದಿರುತ್ತೆ, ಯಾವ ಟೈಮಲ್ಲಿ ಕೊಡಬೇಕು ಅನ್ಸುತ್ತೆ ಆ ಟೈಮಲ್ಲಿ ಕೊಟ್ಟೇ ಕೊಡ್ತಾರೆ ಗೈಸ್. ಅದನ್ನೆಲ್ಲ ಅಯ್ಯೋ ನಾನು ರಾಯರ ಪೂಜೆ ಮಾಡ್ತೀನಿ ಕೊಡಲ್ಲ, ಅಯ್ಯೋ ಗುರು ಹುಣ್ಣಿಮೆ ಅಂದ್ಬಿಟ್ಟು ಮಾಡಿದ ತಕ್ಷಣ ಎಲ್ಲ ಕೊಟ್ಬಿಡ್ತಾನ ಹಂಗೆ ಹಿಂಗೆ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ ಗೈಸ್. ರಾಯರೊಬ್ರು ಕಂಡುಬಿಟ್ರೆ ಎಲ್ಲಿಗೋ ಹೋಗ್ತೀವಿ, ಹಂಗೆಲ್ಲ ಅನ್ಕೊಳಕ್ಕೆ ಹೋಗ್ಬೇಡಿ. ಪವಾಡಗಳು ತುಂಬ ನಡೆದಿದೆ, ನನ್ನ ಜೀವನದಲ್ಲೂ ನಡೆದಿದೆ. ರಾಯರ ಪವಾಡಗಳು ಒಂದ ಎರಡು ಆಗಿನ ಕಾಲದಿಂದನೂ ಬಂದಿದೆ ಗೈಸ್. ಅವ್ರ ಬಗ್ಗೆ ಒಂದು ಮಾತಿನ ನೀವು ಬೇರೆ ಅದು ಇದು ನಂಬೋದ್ಕಿಂತ ಬೇರೆ ದೇವ್ರುಗಳು ನಂಬೇಡಿ ಅಂತ ಹೇಳಲ್ಲ. ಸುಮ್ಮನೆ ಯಾರ್ಯಾರೋ ಜ್ಯೋತಿಷಿಗಳು ಅವ್ರು ಹೇಳಿದ್ದು ಇವ್ರು ಹೇಳಿದ್ದೆಲ್ಲ ನಂಬ್ತಿರಲ್ಲ. ಸೊ ರಾಯರ್ ನಂಬಿ, ಆಮೇಲೆ ನಿಮ್ಮ ಲೈಫಲ್ಲಿ ಆಗೋ ಪವಾಡಗಳನ್ನ ನೋಡಿ ಗೈಸ್, ಯಾವ ಥರ ಚಮತ್ಕಾರಗಳಾಯ್ತವೆ ಅಂತ. ಓಕೆ ಗೈಸ್, ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಓಕೆನಾ? ಹಂಗೆ ವೀಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ ಗೈಸ್.
ಓಕೆನಾ? ಕೇಳ್ಬೋದು ನೀವು, ಏನು ನಿಮ್ಮ ಲೈಫಲ್ಲಿ ಏನೇನು ಪವಾಡಗಳು ನಡೆದಿದೆ ಹಂಗೆ ಹಿಂಗೆ ಅಂತ. ಬಟ್ ನೋಡೋಣ, ಅದು ಒಂದು ಟೈಮ್ ಬಂದರೆ ಹೇಳ್ತೀನಿ ಗೈಸ್, ನನ್ನ ಲೈಫಲ್ಲಿ ಏನೇನು ಥರ ಆಗಿದೆ, ಏನು ಯಾವ ಥರ ಚೇಂಜಸ್ ಆಯಿತು, ರಾಯರು ಏನೇನು ಪವಾಡ ಆಲ್ಮೋಸ್ಟ್ ಪವಾಡಗಳು ಮಾಡಿದ್ದಾರೆ ಅಂತ. ಆಲ್ಮೋಸ್ಟ್ ನನ್ನ ವೀಡಿಯೋ ಪ್ರೀವಿಯಸ್ ವೀಡಿಯೋಗಳಲ್ಲೆಲ್ಲ ರಾಯರ ಬಗ್ಗೆ ಹೇಳಿದ್ದೀನಿ, ನನ್ನ ಲೈಫಲ್ಲಿ ಏನೇನಾಯಿತು, ಹೆಂಗೆ ಹೆಂಗೆ ಪ್ರಾಬ್ಲಮ್ಸ್ ಇತ್ತು, ಯಾವ್ಯಾವ ಥರ ಸಾಲ್ವ್ ಆಯಿತು ಅಂತ ಹೇಳಿದ್ದೀನಿ. ಆಲ್ಮೋಸ್ಟ್ ನನ್ನ ವೀಡಿಯೋಸ ಕಂಟಿನ್ಯೂಸ್ ಆಗಿ ನೋಡ್ತಿರೋರಿಗೆ ಗೊತ್ತಿರುತ್ತೆ ಯಾವ ಥರ ಏನು ಎತ್ತ ಅಂತ. ಓಕೆ ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ಅಂತ ತೋರಿಸೋಣ ನಿಮ್ಗೂ. ನೀವು ಯಾವ ಥರ ಇರ್ತೀರ ಅಂತ ಕಮೆಂಟ್ ಮಾಡಿ ಗೈಸ್. ಇವತ್ತು ಬೆಳಗ್ಗೆ ತಿಂಡಿ ಎಷ್ಟು ಗಂಟೆಗೆ ಎದ್ದೇಳ್ತೀರಾ ನೀವು ಅಂತ ಕಮೆಂಟ್ ಮಾಡಿ. ನಿಮ್ಮ ದಿನಚರಿಗಳು ಎಷ್ಟು ಗಂಟೆ ಸ್ಟಾರ್ಟ್ ಆಗುತ್ತೆ ಅಂತ. ನಾನು ಇವಾಗ ತಿಂಡಿ ಆಗಿದ ತಕ್ಷಣ ನನ್ನ ಮಗಳು ಮಲಗಿದ್ದಾಳೆ. ಬೇಗ ಬೇಗ ಮನೆ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗಳು ಎದ್ರೆ ಕಷ್ಟ ಆಗುತ್ತೆ, ಪೂಜೆ ಮಾಡೋಕ್ಕಾಗಲ್ಲ. ಅವಳು ಮಲಗಿಸೋ ಹೊತ್ತಿಗೆ ಆಮೇಲೆ ನಾನು ಮಲಗಿಸ್ಬಿಡ್ತಾಳೆ. ಬಾ ಬಾ ಮಮ್ಮ ಮಲ್ಕೋ ಬಾ ಮಲ್ಕೋ ಬಾ ಅಂತ ನಾನು ಮಲ್ಕೊಳೋ ಥರ ಮಾಡಿಬಿಡ್ತಾಳೆ. ಸೊ ಅವಳು ಎದ್ದೇಳೋತಿ ಪಟ ಪಟ ಅಂತ ಇವಾಗ ಚಪಾತಿ ಹಾಕ್ಬಿಟ್ಟು ಪಲ್ಯ ಮಾಡಬೇಕು. ಪಲ್ಯ ಬೇಯಿಸಿಟ್ಟಿದ್ದೀನಿ, ಹೂಕೋಸು ಮತ್ತು ಅಲ್ಲ ಸಾರಿ ಹೂಕೋಸು ಅಂತೀನಿ, ಎಲೆಕೋಸು ಮತ್ತು ಕಡಲೆಬೇಳೆ ಇವಾಗ ಬೇಯಿಸಿಟ್ಟಿದ್ದೀನಿ. ಅದನ್ನೆಲ್ಲ ಇಟ್ಕೊಂಡು ಒಗ್ಗರಣೆಗೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಒಗ್ಗರಣೆ ಹಾಕ್ಬೇಕಷ್ಟೇ. ನಾನು ಏನೇನೋ ತರಕಾರಿ ಹೇಳ್ತೀನಿ, ಎಲೆಕೋಸನ್ನು ಹೂಕೋಸು ಅಂತೀನಿ, ಹೂಕೋಸು ಅನ್ನೋಕೆ ಎಲೆಕೋಸು ಅಂತೀನಿ. ನಾನೊಬ್ಳು ದಡ್ಡಿ, ಹಿಂಗೆ ಫ್ಲೋಲಿ ಮಾತಾಡ್ತಾ ಇರ್ತೀನಿ, ಏನಾದ್ರು ಒಂದು ಬಾಯಿಗೆ ಬರ್ತಾನೆ ಇರುತ್ತೆ. ಕರೆಕ್ಟಾಗಿ ಮಾತಾಡೋಕ್ಕೆ ಆಗಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಓಕೆ ಬನ್ನಿ, ಪಟ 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 ಅಂತ ಚಪಾತಿ ಮಾಡಿ ತಿಂಡಿ ಮಾಡೋಣ. ನೋಡಿ ಗೈಸ್, ಪಾಪ ನಮ್ಮನೆಯವ್ರು ಹೆಲ್ಪ್ ಮಾಡ್ತಾರೆ ಬೆಳಗ್ಗೆ ಬೇಗ ಎದ್ದು ಅದೆಲ್ಲ ಎಂಟು ಕೊಡ್ತವ್ರೆ ಅಲ್ವಾ ಪಾಪ? ಪಾಪ ಹಂಗೇನಿಲ್ಲ, ಅವರು ಬೇಗ ಎದ್ರೆ ನಂಗೆ ತಿಂಡಿ ಮಾಡೋಕ್ಕೆ ಹೆಲ್ಪ್ ಮಾಡ್ತಾರೆ. ಈಗ ಕೋಸಿಂದ ರಸನೇ ತಿಳಿ ಸಾಂಬಾರು ಥರ ಮಾಡ್ತೀನಿ ಗೈಸ್ ಇವತ್ತು. ಅದು ಹಿಂಡಾಯಿತು, ಒಗ್ಗರಣೆ ಹಾಕಬೇಕು, ಟೈಮ್ ಆಯಿತು. ಚಪಾತಿ ಮಾಡ್ತಾಯಿದ್ದೀನಿ, ಇಲ್ಲ ಚಪಾತಿ. ಹೋಗಿ ಹೋಗಿ ನೀವು ರೆಡಿಯಾಗಿ. ಪಾಪ ಗೈಸ್ ಎಲ್ಲ ಮಾಡಿಕೊಡ್ತಾರೆ. ಅದು ಟೈಮ್ ಆಯಿತು, ಸ್ವಲ್ಪ ರಸ ಕೋಸು ಹಿಂಡ್ಕೊಡಿ ಅಂದೆ, ಹಿಂಡ್ಕೊಟ್ಟೆ. ನೋಡಿ ಚಪಾತಿನ ಅದು ಹಿಟ್ಟಿದ್ನೆಲ್ಲ ಬೇಯಿಸ್ತಾ ಇದ್ದೀನಿ, ಟೈಮ್ ಆಗ್ಬಿಟ್ಟೈತೆ. ಓಕೆ ಬನ್ನಿ, ಪಟ ಪಟ ಅಂತ ಚಪಾತಿ ಬೇಯಿಸೋಣ. ಓಕೆ ಗೈಸ್, ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಎಲ್ಲ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಒರೆಸಾಯ್ತು. ಇವಾಗ ಮುಂದೆ ಇಲ್ಲೆಲ್ಲ ವಾಶ್ ಮಾಡಬೇಕು, ಬಾಗಿಲೆಲ್ಲ ವಾಶ್ ಮಾಡಿ ragole ಬಿಡಬೇಕು ಗೈಸ್. ಫುಲ್ ನೋಡಿ, ಫುಲ್ ಎಲ್ಲ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ. ಎಲ್ಲ ಎರಡೆರಡು ಸಲ ಒರೆಸ್ಕೊಂಡು. ಅದು ನಾನು ಇವತ್ತು ಹೆಂಗೆ ಒರೆಸ್ತೀನಿ ಗೊತ್ತಾ ಗೈಸ್, ವಾರಕ್ಕೊಂದ್ಸಲ ಎರಡು ಸಲ ಅಂದರೆ ಎರಡು ಸಲ, ವಾರಕ್ಕೊಂದ್ಸಲ ಎರಡು ಸಲ, ಥೋ ಥೋ ಸಾರಿ ಗೈಸ್, ವಾರಕ್ಕೆ ಒಂದು ಸಲ ಆದರೂ ಸರಿ ಎರಡು ಸಲ ಆದರೂ ಸರಿ ಉಪ್ಪು ಮತ್ತು ಅರಿಶಿನ ಹಾಕೊಂಡು ಮನೆ ಒರೆಸ್ತೀನಿ ಗೈಸ್. ನೀವು ಅದೇ ಥರ ಮಾಡಿ, ನೆಗೆಟಿವ್ ಎನರ್ಜಿ ಏನೇ ನಕಾರಾತ್ಮಕ ಇದ್ದಿದ್ರೂ ಹೋಗ್ಬಿಡುತ್ತೆ ಗೈಸ್. ಒಳ್ಳೆಯದು, ತುಂಬ ಪಾಸಿಟಿವ್ ವೈಬ್ಸು. ನೀವೇನೇ ಆದ್ರೂ ಪಾಸಿಟಿವ್ ವೈಬ್ಸ್ ಗೊತ್ತಾಗ್ಬಿಡುತ್ತೆ ನೀವು ಆ ಥರ ಮನೆ ಒರೆಸಿ ನೀಟಾಗಿ ಎಲ್ಲ ಪೂಜೆ ಮಾಡಿದರೆ. ಓಕೆ, ಇವಾಗ ಇಲ್ಲೆಲ್ಲ ತೊಳೆಯೋಣ ಬನ್ನಿ.
ಓಕೆ, ಇದೆಲ್ಲ ವಾಶ್ ಮಾಡಾಯಿತು. ಇವಾಗ ಬಾಗಿಲಿಗೆಲ್ಲ ಕುಂಕುಮ ಇಕ್ಕ ಕುಂಕುಮ ಇಟ್ಟು ragole ಬಿಡೋದು ನನಗೆ ತುಂಬ ಇಷ್ಟ ಗೈಸ್. ನಿಮಗೂ ಗೊತ್ತಲ್ಲ, ಗೊತ್ತಿರುತ್ತೆ ನಂಗೆ ragole ಬಿಡೋದಂದ್ರೆ ಎಷ್ಟು ಹುಚ್ಚು ಅಂತ. ಬಟ್ ಇಲ್ಲಿ ನಾನು ಚಿಕ್ಕ ಚಿಕ್ಕದಾಗೆ ಬಿಡಬೇಕು, ಯಾಕೆಂದರೆ ಓಡಾಡ್ತೀವಿ, ನಂಗೆ ragole ತುಣಿಯೋದೇನು ಇಷ್ಟ ಆಗಲ್ಲ ಗೈಸ್. ಸೊ ಹಂಗಾಗಿ ನನ್ನ ಮಗಳಿಗೆ ಹೇಳಿದ್ದೀನಿ, ನನ್ನ ಮಗಳು ragole ತುಣಿಯಲ್ಲ, ದಾಡ್ಕೊ ಓಡಾಡ್ತಾಳೆ. ಬಟ್ ಆದರೂ ದೊಡ್ಡ ದೊಡ್ಡ ragole ಬಿಡೋಕ್ಕಾಗಲ್ಲ ಇಲ್ಲಿ. ಸೊ ಹಂಗಾಗಿ ಚಿಕ್ಕ ಚಿಕ್ಕ ragole, ಚಿಕ್ಕ ಚಿಕ್ಕ ಅಂದರೆ ಬಾಗಿಲು ಪೂರ್ತಿ ಬಿಡಿಸ್ಬೇಕಷ್ಟೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂತ ಅಂದರೆ ಇದ್ರ ಪೂರ್ತಿಗೆ ಎಷ್ಟಾಗುತ್ತೆ ಅಷ್ಟು ಮಾತ್ರನೇ ಬಿಡಿಸ್ತೀನಿ ಗೈಸ್. ಇವಾಗ ragole ಬಿಡೋಣ. ಕುಂಕುಮ ಇಷ್ಟು ಸಿಂಪಲಾಗಿ ಕುಂಕುಮ ಇಡೋದು ನಾನು ಬಾಗಿಲಿಗೆ, ಅದು ಫುಲ್ ದೊಡ್ಡ ದೊಡ್ಡದಾಗಿ ಏನು ಕುಂಕುಮ ಏನು ಇಡಲ್ಲ. ಇವಾಗ ಸಿಂಪಲಾಗಿ ragole ಹಾಕ್ತೀನಿ ಗೈಸ್. ತುಂಬ ಇಷ್ಟ ನಂಗೆ ragole ಅಂದರೆ, ಪಂಚು ಪ್ರಾಣ. ಅದೇನೋ ಗೊತ್ತಿಲ್ಲ ಗೈಸ್, ragole ಅಂದರೆ ಮಾತ್ರ ಎಷ್ಟಾದರೂ ಬಿಡ್ತೀನಿ ನಾನು. ನಿಮಗೂ ಗೊತ್ತಿರುತ್ತೆ, ನಾನು ಊರಿಗೆ ಹೋದರೆ ಅಂತೂ ಎಷ್ಟು ದೊಡ್ಡ ದೊಡ್ಡ ragole ಏನಾದ್ರು ಬಿಡ್ತೀನಿ. ಅಕಸ್ಮಾತ್ ನಂಗೆ ಬಿಡೋಕೆ ಗೊತ್ತಿಲ್ಲ ಅಂತ ಅಂದರೆ ನಾನು ಒಂದ್ಸಲ ನೋಡ್ಕೊಂಡ್ರೆ ಸಾಕು, ನಾನು ಅದನ್ನು ನೋಡ್ಕೊಂಡಿದ್ದ ತಕ್ಷಣ ನಾನು ಬಿಡಿಸ್ಬಿಡ್ತೀನಿ ಗೈಸ್. ನನಗೆ ಅಷ್ಟು ಇಷ್ಟ ragole ಅಂದರೆ. ಸೊ ಹೆಂಗೆ ಹುಚ್ಚು ಅಂದರೆ ನಾನು ಹೋದ ಜನ್ಮದಲ್ಲಿ ಏನೋ ರಂಗೋಲಿನೇ ಬಿಡ್ತಾಯಿದ್ನೋ ಏನೋ ಗೊತ್ತಿಲ್ಲ, ಅಷ್ಟು ಹುಚ್ಚು ನನಗೆ ragole ಅಂದರೆ. ನೋಡಿ ಈ ಥರ ಸಿಂಪಲಾಗಿ ಬಿಟ್ಟಿದ್ದೀನಿ. ಇಲ್ಲಿಗೂ ಅಷ್ಟೇ, ಸೈಡಿಗೂ ಅಷ್ಟೇ ಸಿಂಪಲಾಗೆ ಬಿಡ್ತೀನಿ. ಯಾಕೆಂದರೆ ತುಣಿದಾಡಿ ನನಗೆಲ್ಲ ಯಾರು ಬಂದಾಗ ತುಣಿದಾಡಿ ನಂಗೆ ಅದು ಇಷ್ಟ ಆಗಲ್ಲ ಗೈಸ್. ನಾನು ಅಷ್ಟೇ, ಎಲ್ಲರೂ ragole ಯಾರು ಬಿಟ್ಟಿದ್ದಾರೆ ಅಂತ ಅಂದರೆ ನಾನು ಹಂಗೆಲ್ಲ ತುಣಿಯೋಕ್ಕೆ ಹೋಗಲ್ಲ, ದಾಡ್ಕೊಂಡೇ ಓಡಾಡ್ತೀನಿ. ಕೆಲವ್ರು ಹಂಗಲ್ಲ, ಫುಲ್ ಏನು ragole ಬಿಟ್ಟು ನೀನು ಏನು ಮಾಡಿದ್ರು ಅಷ್ಟೇ ತುಣ್ಕೊಂಡು ಇದು ಮಾಡ್ಕೊಂಡೇ ಬರ್ತಾರೆ. ನಂಗೆ ಆ ಥರ ಎಲ್ಲ ಇಷ್ಟ ಆಗಲ್ಲ ಗೈಸ್. ನಮ್ಮನೆ ಬನೆ ನಮ್ಮನೆ ಬಾಗಿಲು ಅಂತಲ್ಲ, ನಾನು ಯಾರ ಮನೆ ಬಾಗಿಲು ragole ಬಿಟ್ಟಿದ್ರು ನಾನು ತುಣಿಯಲ್ಲ ಗೈಸ್. ಆ ಥರ ನನಗೆ. ನನ್ನ ಮಗಳೂ ಅಷ್ಟೇ, ನನ್ನ ಮಗಳಿಗೂ ಅದನ್ನೇ ಹೇಳ್ಕೊಟ್ಟಿದ್ದೀನಿ, ಮಾಮಿ ಕಣವ ragole ಎಲ್ಲ ತುಣಿಬಾರ್ದು ಅಂತ. ನನ್ನ ಮಗಳು ಅಷ್ಟೇ, ನನ್ನ ಮಗಳೂ ತುಣಿಯಲ್ಲ. ಅದಕ್ಕೆ ಸಿಂಪಲಾಗೆ ಬಿಡಿಸ್ತೀನಿ ಗೈಸ್. ಸುಮ್ಮನೆ ಹರ್ಟ್ ಆಗಬಾರ್ದಲ್ಲ ನನಗೂ. ಬಟ್ ನೆಕ್ಸ್ಟ್ ಮನೆ ನೋಡಿದರೆ ragole ಬಿಡೋಕ್ಕೆಲ್ಲ ಜಾಗ ಇರಬೇಕು, ಆ ಥರ ನೋಡ್ತೀನಿ ಗೈಸ್. ನೋಡಿ ಈ ಥರ ಸಿಂಪಲಾಗಿ ಬಿಡಿಸ್ತೀನಿ ಅಷ್ಟೇ. ಇಲ್ಲೆಲ್ಲ ಏನಿದಿಲ್ಲ, ಇಲ್ಲೆಲ್ಲ ವಾಶ್ ಮಾಡಿದ್ದೀನಿ. ಈ ಥರ ಸಿಂಪಲಾಗಿ ಬಿಡಿಸ್ತೀನಿ. ಈಗ ಇಲ್ಲಿ ಸಿಂಪಲ್ ತುಳಸಿ ತುಳಸಿ ಕಟ್ಟೆ ಇದೆ, ಇದಕ್ಕೂ ಸಿಂಪಲಾಗಿ ಬಿಡಿಸ್ತೀನಿ ಅಷ್ಟೇ ಗೈಸ್. ಸಿಂಪಲ್ ragole. ಇದು ಒಣಗಿದ ಮೇಲೆ ಕಾಣಿಸುತ್ತೆ, ತೊಳೆದಿದ್ದೀನಲ್ಲ ಅದಕ್ಕೆ ಈ ಥರ ಈ ಥರ ಇದೆ ನನ್ನ ತುಳಸಿ ಗಿಡ. ಇದಕ್ಕೂ ಸಿಂಪಲಾಗೇ ಬಿಟ್ಟಿದ್ದೀನಿ, ಅಷ್ಟೇ ಬಿಡೋಕ್ಕಾಗೋದು. ಇಲ್ಲೇ ಕಾಂಪೌಂಡ್ ಮೇಲೆ ಇಟ್ಕೊಂಡಿದ್ದೀವಿ, ಕೆಳಗಡೆ ಮಣ್ಣೆಲ್ಲ ಬರುತ್ತೆ, ನೀರು ಹಾಕ್ತೀವಿ ಗಿಡಕ್ಕೆ. ಈ ಥರ ಸಿಂಪಲ್ ragole ತುಳಸಿ ಕಟ್ಟೆಗೆ.
ನೋಡಿ, ಈ ಥರ ಇಷ್ಟೇ ಇರೋದು ನಮ್ಮದು ತುಳಸಿ ಕ ತುಳಸಿ ಗಿಡ. ಅದು ಇವಾಗ ಒಣಗೋಗಿತ್ತು, ಬಟ್ ಇವಾಗ ಚೆನ್ನಾಗಿ ಚಿಗುರ್ತೈತೆ. ಕಪ್ಪು ತುಳಸಿ ಇದು ಗೈಸ್, ಚೆನ್ನಾಗಿದೆ ಗೈಸ್. ಇಷ್ಟೇ ಹೂವು ಇರೋದು ರಾಯರಿಗೆ ಮಾಡ್ಸೋಕ್ಕೆ. ಇವತ್ತು ಹೂವನೇ ಸಿಗಲಿಲ್ಲ. ಬಟ್ ನೋಡೋಣ, ಸ್ನಾನ ಮಾಡಿ ಸ್ನಾನಕ್ಕೆ ಹೋಗ್ತೀನಿ, ನೀರು ಕಾದಿದೆ. ಸ್ನಾನ ಮಾಡಿ ಬರೋ ಹೊತ್ತಿಗೆ ಏನಾದ್ರು ಹೂವಿನಾರು ಬಂದರೆ ಸ್ನಾನ ಮಾಡಿ ಬಂದ ತಕ್ಷಣ ತಗೋತೀನಿ, ಇಲ್ಲಾಂದರೆ ರಾಯರಿಗೆ ಇಷ್ಟೇ ಇವತ್ತು ಹೂವಿರೋದು. ನಿನ್ನೆನೂ ತಗೊಳಕ್ಕಾಗಲಿಲ್ಲ. ಇವತ್ತು ನೋಡೋಣ, ಪೂಜೆ ಮಾಡೋ ಹೊತ್ತಿಗೆ ಹೂವು ಬಂದರೆ ಹೂವು ತಗೋತೀನಿ ಗೈಸ್. ಇಲ್ಲಾಂದರೆ ಇಷ್ಟು ಹೂವಲ್ಲೇ ಪೂಜೆ ಮಾಡಬೇಕಷ್ಟೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಇವತ್ತು ಗುರು ಪೂರ್ಣಿಮೆ. ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡಿ. ನಿಮ್ಮ ಕೈಲಾದರೆ ತುಪ್ಪ ದೀಪ ಹಚ್ಚಿ ಮನೇಲಿ ಸಾಕು. ಒಂದೇ ಒಂದು ತುಳಸಿ ದಳ ಇಟ್ಟು ಪೂಜೆ ಮಾಡಿದ್ರು ರಾಯರು ಒಪ್ಕೋತಾರೆ. ಮನುಷ್ಯನ ಯಾವ ಥರ ದುಡ್ಡಿಂದ ಗೆಲ್ಲಕ್ಕಾಗಲ್ವೋ ಅದೇ ಥರ ದೇವರನ್ನು ದೇವರನ್ನು ದುಡ್ಡಿಂದ ನಾವು ಗೆಲ್ತೀವಿ, ಆಡಂಬರದ ಪೂಜೆಯಿಂದ ಗೆಲ್ತೀವಿ ಅಂದರೆ ಯಾವುದೇ ಕಾರಣಕ್ಕೂ ಆಗಲ್ಲ. ಒಳ್ಳೆ ಮನಸ್ಸಿಂದ, ಒಳ್ಳೆ ವ್ಯಕ್ತಿತ್ವದಿಂದ ಮನುಷ್ಯನ ಯಾವ ಥರ ಗೆಲ್ಬೋದು, ಹಾಗೆ ಒಳ್ಳೆ ಭಕ್ತಿ ಒಳ್ಳೆ ಮನಸ್ಸಿಂದ ದೇವರನ್ನು ಗೆಲ್ಬೋದು. ದೇವರಿದ್ದಾನೆ ಅನ್ನೋದು ತೋರಿಸ್ಕೊಡ್ತಾನೆ ನಮಗೆ. ನೋಡಿ, ಅಲ್ಲಿ ಪ್ರಸಾದ ಆಗ್ತಾಯಿದೆ. ನಿಜವಾಗ್ಲೂ ನಮ್ಮ ಜೊತೆ ಇರ್ತಾರೆ ರಾಯರು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಮಮತಾಂ ಕಾಮಧೇನುವೆ. ರಾಯರೇ ನಮ್ಮ ಜೊತೆ ಇರ್ತೀನಿ ಅಂತ ಹೇಳಿದ್ರಲ್ಲ, ಅಷ್ಟು ಸಾಕು ರಾಯರೇ, ನಮಗೆ ಇನ್ನೇನು ಬೇಡ ರಾಯರೇ.
ನೋಡಿ ಗೈಸ್, ಪೂಜೆ ಎಲ್ಲ ಆಯಿತು, ಫುಲ್ ಖುಷಿ ಆಯಿತು. ರಾಯರ ಪ್ರಸಾದನೂ ಕೊಟ್ಟರು. ನನ್ನ ಮುಖ ಯಾವ ಥರ ಆಗಿದೆ ಅಂತ ತೋರಿಸ್ತೀನಿ ಗೈಸ್. ಇವತ್ತಿಗೆ ಒಂದು ಟೆನ್ ಡೇಸ್ ಆಯಿತು. ನಾನು ನೀವು ಅಬ್ಸರ್ವ್ ಮಾಡಿದ್ರೆ ಎಲ್ಲೋ ಗೊತ್ತಿಲ್ಲ, ನಾನು ವೀಡಿಯೋದಲ್ಲಿ ನಾನು ಫೇಸೇ ತೋರಿಸಿಲ್ಲ, ರಿವೀಲೇ ಮಾಡಿಲ್ಲ. ಬಟ್ ನೋಡಿ ಯಾವ ಥರ ಆಗಿದೆ ಅಂತ. ಇಲ್ಲಿ ನೋಡಿ, ಇಲ್ಲೆಲ್ಲ ಫುಲ್ ಗುಳ್ಳೆಗಳು, ಇಲ್ಲಿ ಮೂಗೊಳಗಡೆನೂ ಆಗಿತ್ತು. ಇಲ್ಲೆಲ್ಲ ಫುಲ್ ಜ್ವರಕ್ಕೆಲ್ಲ ಫುಲ್ಲು ಜ್ವರದ ಬಕ್ಕೆ ಥರ ಆಗಿತ್ತು. ನಮ್ಮ ಕಡೆ ಜ್ವರದ ಬಕ್ಕೆ ಅಂತ ಅಂತೀವಿ, ಈಟಿಗೆ ಗುಳ್ಳೆಗಳಾಗುತ್ತಲ್ಲ ಆ ಥರ ಆಗಿತ್ತು ಗೈಸ್. ನಂಗೆ ನೋಡೋಕ್ಕಾಗ್ತಿರ್ಲಿಲ್ಲ, ಅದಕ್ಕೆ ಮುಖ ಮುಚ್ಕೊಂಡು ವೀಡಿಯೋ ಮಾಡ್ತಿದ್ದೆ. ನೋಡಿ ಇವತ್ತು ರಿವೀಲ್ ಮಾಡ್ತಿದ್ದೀನಿ ನನ್ನ ಫೇಸ್ ಯಾವ ಥರ ಆಗಿದೆ ಮತ್ತೆ ಅಂತ. ಇವಾಗೆಲ್ಲ ಮಾಯಕ್ಕೆ ಬಂದಿದೆ ನೋಡಿ ಫುಲ್. ನನ್ಗೆ ಆ ಅಂತ ಊಟ ಮಾಡೋಕ್ಕಾಗ್ತಿರ್ಲಿಲ್ಲ, ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ ಗೈಸ್. ಹೆಂಗಾಗಿತ್ತು ಗೊತ್ತಾ? ಇವತ್ತಿಗೊಂದು ಟೆನ್ ಡೇಸ್ ಆಯಿತು ಅನಿಸುತ್ತೆ. ನನ್ಗೆ ಆ ಅಂತ ಬರೀ ಸ್ಪೂನಲ್ಲಿ ತಿನ್ಬೇಕಿತ್ತು ಅಷ್ಟೇ, ಸಣ್ಣ ಸ್ಪೂನು ಇಡ್ಸೋಕ್ಕಾಗ್ತಿರ್ಲಿಲ್ಲ ನಂಗೆ, ಆ ಥರ ಆಗಿತ್ತು. ತುಂಬ ಬೇಜಾರಾಗ್ತಿತ್ತು. ಮತ್ತು ಹಿಂಗೆ ಅಂದರೆ ರಕ್ತ ಬರೋದು, ಮತ್ತು ಸ್ನಾನ ಮಾಡಿದಾಗ ಫೇಸ್ ವಾಶ್ ಮಾಡಿದಾಗೆಲ್ಲ ರಕ್ತ ಬರೋದು, ಸಖತ್ ಬೇಜಾರಾಗ್ತಿತ್ತು ಗೈಸ್. ನನ್ನ ಮಗಳು ಎದ್ಬಿಟ್ಟು ಬಂದ್ಲು, ವಾ ವಾಯ್ ಗುಡ್ ಮಾರ್ನಿಂಗ್ ಮುದ್ದಮ್ಮ. ನಾನೇ ಎಬ್ಬರ್ಸೋಣ ಅಂತಿದ್ದೆ ಮಗಳೇ. ಓ ಒಪ್ಪೋ ಬಂಗಾರ ಕಣು, ಮಾಮಿ ಮಾಡಿದೆ ಬಂಗಾರಿ. ನೋಡು, ಮಾಮಿ ಮಾಡಿದ್ದೀನಿ ಗುರು ಮಾಮಿಗೆ. I love you, good morning, have a nice day. ಗುರು ಮಾಮಿ ನಿಮ್ಗೆ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ, ಓಕೆನಾ? ನನ್ನ ಮಗಳು ನೋಡಿ ಗೈಸ್, ಜಿಟ್ಟು ಹಾಕಿದೆ ಫುಲ್ ಎಲ್ಲ ಕಿತ್ಕೊಬಂದ್ಬಿಟ್ಟೈತೆ. ನನ್ನ ಮಗಳಿಗೆ ಹೇರ್ ಕಟ್ ಮಾಡಿಸ್ಬೇಕು ಬರ್ತಡೆಗೆ, ಯಾವ ಥರ ಮಾಡಿಸೋದು ಗೊತ್ತಿಲ್ಲ. ಎದ್ದು ಗುಡು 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 ನೋಡು ಬಂತಲ್ಲ ಬಂಗಾರ.
ಗುರು ಮಮ್ಮಿ ಗುಡ್ ಮಾರ್ನಿಂಗ್ ಹೇಳಿ. ನೋಡು ಮಗಳೇ, ಪೂಜೆ ಮಾಡಿದ್ದೀನಿ, ಮಾಮಿ ಮಾಡಿದ್ದೀನಿ. ನೀವು ಇವಾಗಿದ್ರಾ? ಇವಾಗಿದ್ರಾ? ಓಕೆ ಗೈಸ್, ನನ್ನ ಮಗಳು ಎದ್ದಿದ್ದಾಳೆ. ಅವನು ಬಂಗಾರ ಬಟ್ಟೆ ಹಾಕೊಂಡಿದ್ದೀನ, ಬೇರೆ ಬಟ್ಟೆ ಸ್ನಾನ ಮಾಡಿ ಗುರು ಮಮ್ಮಿ ಮಾಡಿದ್ನಲ್ವ, ಅದಕ್ಕೆ ಬೇರೆ ಬಟ್ಟೆ ಹಾಕೊಂಡೆ. ನೀನು ತಿಂಡಿ ತಿಂದು ನಿಂಗೂ ಸ್ನಾನ ಮಾಡಿಸ್ತೀನಿ, ಓಕೆನಾ? ನಿಂಗೂ ಸ್ನಾನ ಮಾಡಿಸ್ತೀನಿ, ಓಕೆನಾ? ಓಕೆ ಓಕೆ, ಹಾಯ್ ಮಾಡಿ. ಹಾಯ್ ಮಾಡಲ್ವಾ? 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 ನೋಡಿ ಗೈಸ್, ನನ್ನ ಫೇಸ್ ಇವಾಗ ರಿವೀಲ್ ಮಾಡ್ತಿದ್ದೀನಿ ಯಾವ ಥರ ಆಗಿದೆ. ನನ್ನ ಮಗಳಿಗೆ ಇವಾಗ ತಿಂಡಿ ತಿನ್ನಿಸ್ಬೇಕು. ಇವಾಗ ಚಪಾತಿ ಮಾಡಿದ್ದೀನಿ, ಕೋಸಿನ ಪಲ್ಯ ಮಾಡಿದ್ದೀನಿ ಗೈಸ್. ಇವಾಗ ನನ್ನ ಮಗಳಿಗೆ ಬ್ರಷ್ ಮಾಡಿಸಿ ತಿಂಡಿ ತಿನ್ನೋಣ ಬನ್ನಿ. ನಿಮಗೂ ಪೂಜೆ ಇಷ್ಟ ಆಯಿತು ಅಂತ ಅನ್ಕೋತೀನಿ, ನನಗೂ ಪೂಜೆ ಇಷ್ಟ ಆಯಿತು. ನಿಮ್ಮ ಮನೆಗಳಲ್ಲಿ ಯಾವ ಥರ ಸಿಂಪಲಾಗಿ ಪೂಜೆ ಮಾಡಿದ್ರೆ, ಹೇಗೆ ಪೂಜೆ ಮಾಡಿದ್ರೆ ಅಂತ ಕಮೆಂಟ್ ಮಾಡಿ ಗೈಸ್. ಓಕೆ ಗೈಸ್, ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇಷ್ಟ ಆಯಿತು ಅಂದ್ರೆ ಒಂದು ಲೈಕ್ ಕೊಡಿ, ಓಕೆನಾ? ಹಂಗೇನಾರು ಇದ್ರೆ ಕಮೆಂಟ್ ಮಾಡಿ ಗೈಸ್, ಹಾಗೆ ಶೇರ್ ಮಾಡಿ, ಓಕೆನಾ? ಬನ್ನಿ ತಿಂಡಿ ತಿನ್ನೋಣ.
ಓಕೆ ಗೈಸ್, ಅದು ಪಲ್ಯ ಮಾಡಿದ್ನಲ್ಲ, ಕೋಸಿನ ಪಲ್ಯ, ಅದ್ರದ್ದು ರಸ ಇತ್ತು, ಅದನ್ನು ತಿಳಿ ಸಾಂಬಾರು ಥರ ಮಾಡಿದ್ದೀನಿ. ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬೇಗ ತಿಳಿ ಸಾಂಬಾರು ಥರ ಮಾಡಿದೆ. ಈಗ ನನ್ನ ಮಗಳೇ ಎದ್ಲಲ್ಲ, ನನ್ನ ಮಗಳಿಗೆ ಒಂದು ಚಪಾತಿನೂ ಮಾಡಿಕೊಟ್ಟೆ. ಇಲ್ಲೇ ಕೋಸು ಪಲ್ಯ. ಇವಾಗ ಟೆಂಪಲ್ಗೆ ಹೋಗೋಣ ಅಂತ ಪೂಜೆ ಎಲ್ಲ ಆಯ್ತಲ್ಲ, ಸೊ ಬೇಗ ಬೇಗ ಸಾಂಬಾರು ಮಾಡಿದೆ. ಅಲ್ಲಿ ನೋಡೋಣ, ರಾಘವೇಂದ್ರ ಸ್ವಾಮಿ ಸಂಜೆಗೂ ಹೋಗ್ತೀನಿ, ಬಟ್ ಇವಾಗ ಒಂದು ಸಲ ತಿಂಡಿ ತಿನ್ನೋದು ಬೇಗ ಪೂಜೆ ಎಲ್ಲ ಆಗಿದೆ. ಅಲ್ಲಿ ರಾಯರ ಪೂಜೆ ಮಠಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಅದಕ್ಕೆ ಬೇಗ ಸಾಂಬಾರು ಮಾಡಿದೆ, ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸಾಂಬಾರು ಆಯಿತು ಮಧ್ಯಾಹ್ನಕ್ಕೆ, ಇಲ್ಲಿ ಚಪಾತಿನೂ ಆಯಿತು. ಈ ಸಾಂಬಾರು ಮಾಡಬೇಕು, ಕುದಿಬೇಕು. ಕುದಿಯೋ ಹೊತ್ತಿಗೆ ನನ್ನ ಮಗಳೇ ಟಿ ವಿ ಹಾಕ್ಕೊಟ್ಟು ಚಪಾತಿ ಕೊಡಲ ಮಗಳೇ, ಬೇಗ ಬೇಗ ತಿನ್ನಬೇಕು, ಸ್ನಾನ ಮಾಡಿಸ್ತೀನಿ. ಹಾಂ ಓಕೆ, ಬೇಗ ನನ್ನ ಮಗಳು ಸ್ನಾನ ಮಾಡಿಸ್ಕೊಂಡು ಹೋಗ್ಬಿಟ್ಟು ಬರಬೇಕು ಗೈಸ್.
ತಿಂಡಿ ತಿನ್ಕೊಂಡು ಬೆಳಗ್ಗೆನೇ ಟೆಂಪಲ್ಗೆ ಹೋಗೋಣ ಅಂದ್ಬಿಟ್ಟು ಟೆಂಪಲ್ಗೆ ಹೋಗಿದ್ವಿ. ನೋಡಿ, ಈ ಥರ ಅಲಂಕಾರ ಮಾಡ್ತಾಯಿದ್ರು ಗುರು ರಾಯರಿಗೆ. ಅಲ್ಲಿ ಹೋಗ್ಬಿಟ್ಟು ಹೆವಿ ಜನ ಇದ್ರು, ಬಟ್ ಏನೋ ಗೊತ್ತಿಲ್ಲ, ಅಲ್ಲಿ ಹೋಗಿದ ತಕ್ಷಣ ನಂಗೆ ಅಷ್ಟೊಂದು ಜನದ ಮಧ್ಯೆನೂ ನನಗೆ ಇಂಟೆನ್ಷನ್ ಇರಲಿಲ್ಲ ನನಗೆ ಹೆಜ್ಜೆ ನಮಸ್ಕಾರ ಹಾಕಬೇಕು ಅಂತ, ಏನೋ ಆ ಥರ ಕೇಳ್ಕೊಬೇಕು ಅಂತ ಇರಲಿಲ್ಲ. ಬಟ್ ಹೆಜ್ಜೆ ನಮಸ್ಕಾರ ಹಾಕಬೇಕು ಅಂತ ಅನ್ನಿಸ್ತು, ಯಾಕೋ ಫೀಲ್ ಆಯಿತು, ಪಾಸಿಟಿವ್ ಫೀಲ್ ನನಗೆ. ಸೊ ಹಂಗಾಗಿ ನಾನು ಹೆಜ್ಜೆ ನಮಸ್ಕಾರ ಹಾಕಿದೆ. ಹೆಜ್ಜೆ ನಮಸ್ಕಾರ ಹಾಕ್ಬಿಟ್ಟು ಬಂದೆ ಒಂದು ರೌಂಡು. ನೋಡಿ ಇಲ್ಲಿ ಈ ಕಡೆ ಹೂವು ಇದು, ಈ ಕಡೆ ಅವ್ರು ಮರೆ ಆದರು ನೋಡಿ. ಅಲ್ಲಿ ರಾಧಾಕೃಷ್ಣ, ಸಾರಿ ರಾಧಾಕೃಷ್ಣ ಅಂತಿದ್ದೀನಿ, ರಾಮ ಕೃಷ್ಣ ಲಕ್ಷ್ಮಣ ಇದೆ ಸ್ಟ್ಯಾಚು ಇದೆ. ಅದ್ರ ಹಿಂದ್ಗಡೆ ಕೃಷ್ಣನ ಇಟ್ಟಿದ್ದಾರೆ ನೋಡಿ, ಇಲ್ಲಿ ಝೂಮ್ ಹಾಕಿದ್ದೀನಲ್ಲ, ಅಲ್ಲೆಲ್ಲದಕ್ಕೂ ಒಂದೊಂದು ಸೇವಂತಿಗೆ ಹೂವು ಕಾಣಿಸ್ತಾ ಇದೆ. ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ವೋ ಗೊತ್ತಿಲ್ಲ, ಎಲ್ಲದಕ್ಕೂ ಒಂದೊಂದು ಸೇವಂತಿಗೆ ಹೂವು ಮಾಡಿಸಿದ್ದಾರೆ. ಅದಕ್ಕೆ ಒಂದು ಕೃಷ್ಣನ ತಲೆ ಮೇಲಿಂದ ನಾನು ಹೆಜ್ಜೆ ನಮಸ್ಕಾರ ನೋಡಿ ಝೂಮ್ ಹಾಕಿದ್ದೀನಿ, ಇಲ್ಲಿ ಹೆಜ್ಜೆ ನಮಸ್ಕಾರ ಹಾಕ್ಬಿಟ್ಟು ಬಂದೆ, ಒಂದು ಕೃಷ್ಣನ ತಲೆ ಮೇಲಿಂದ ಹೂವು ಬಿದ್ದೋಗ್ಬಿಡ್ತು.
ಅಪ್ಪ, ಸಾರ್ಥಕ ಆಯಿತು ನನ್ನ ಹೆಜ್ಜೆ ನಮಸ್ಕಾರ ಹಾಕಿದ್ಕು. ಎಷ್ಟು ಖುಷಿ ಆಯಿತು ಅಂದರೆ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷ ಮಮತಾಂ ಕಾಮಧೇನುವೆ ಅಂತ ಕಣ್ಣೀರೇ ಬಂದ್ಬಿಡ್ತು. ಸಾರ್ಥಕ ಆಯಿತು, ನಮ್ಗೆ ತುಂಬ ಖುಷಿ ಆಯಿತು. ಸಾರಿ, ಲೇಟಾಗಿ ವ್ಲಾಗ್ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಹುಷಾರಿರಲಿಲ್ಲ. ಓಕೆ, ವಿಡಿಯೋ ಇಷ್ಟ ಆಯಿತು ಅಂದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ, ಬಾಯ್.